ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ದೃಷ್ಟಿ ದತ್ತ ಎಲ್ಲೋದ್ನೋ ಏನೋ ಅಂತ ದೇವ್ರ ಹತ್ರ ಕುತ್ಕೊಂಡು ಬೇಡ್ಕೊಳ್ತಾ ಇರ್ತಾಳಪ್ಪ. ದೇವರು ಎಲ್ಲಾದರೂ ದತ್ತ ಅವರು ಬರಂಗೆ ಮಾಡಪ್ಪ ಬೇಗ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ಮತ್ತು ಹೊರಗಡೆ ಹೋಗಿ ಎಲ್ಲ ಕಡೆ ಹುಡ್ಕಾಡಬೇಕು ಅಂತೇಳ್ಬಿಟ್ಟು ಹೊರಗಡೆ ಬಂದು ಎಲ್ಲ ಕಡೆನೂ ಹುಡ್ಕಾಡ್ತಾ ಇರ್ತಾಳೆ ದೃಷ್ಟಿ. ಆದರೂ ಕೂಡ ದತ್ತ ಸಿಗ್ತಾನೆ ಇರಲ್ಲ, ಏನು ಮಾಡೋದು ಅಂತ ತಿಳಿತಾನೆ ಇರಲ್ಲ ದೃಷ್ಟಿಗೆ ಮಾತ್ರ. ಈ ಕಡೆ ಮತ್ತೆ ಅವ್ರ ತಮ್ಮನ್ನು ಕೂಡ ನೋಡು ಪುಟ್ಟ ಎಲ್ಲಿ ಹೋಗಿದ್ದಾರೆ ಅಂತ, ನಿಮ್ಮ ಭಾವ ಎಲ್ಲಾದರೂ ಕಂಡ್ರೆ ಬಸ್ ಸ್ಟ್ಯಾಂಡ್ ಹತ್ರ ನೋಡಿದ್ಯಾ, ಮತ್ತು ಟೆಂಪಲ್ ಇತ್ತಲ್ಲ ಅಲ್ಲಿ ನೋಡಿದ್ಯಾ ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಇಲ್ಲ ಅಕ್ಕ, ನಾ ಎಲ್ಲ ಕಡೆನೂ ನೋಡಿದ್ದೀನಿ ಅಕ್ಕ, ಆದರೆ ಕಾಣಿಸ್ತಾನೆ ಇಲ್ಲ ಅಕ್ಕ, ಏನು ಮಾಡೋದು, ಹೋಗಿ ಕಂಪ್ಲೇಂಟ್ ಏನಾದರೂ ಕೊಡೋಣ ಅಂತ ಹೇಳ್ತಾ ಇರ್ತಾನೆ. ಬೇಡ ಬೇಡ ಕಣೋ, ಅವರು ಆ ಥರ ಎಲ್ಲ ಇಲ್ಲ, ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ. ಹಾಗಾದರೆ ದೃಷ್ಟಿ ಹುಡುಕಾಡಿ ಸೋತಿರೋ ಅಂಥ ದೃಷ್ಟಿ ಈಗ ಶರಾವತಿನ ಸುಮ್ಮನೆ ಬಿಡ್ತಾಳೆ? ಶರಾವತಿನೇ ತಾನೇ ಚಾಲೆಂಜಿಂಗ್ ಹಾಕಿದ್ದು, ಹಾಗಾಗಿ ಶರಾವತಿಗೆ ಏನಾದರೂ ಮಾಡಿ ಬಾಯಿ ಬಿಡಿಸ್ತಾಳ ಏನು ಅಂತ ನೋಡೋಣ. ಇದೇ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.